ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಸೌಜನ್ಯ ಪ್ರಕರಣ ಮತ್ತು ಧರ್ಮಸ್ಥಳದಲ್ಲಿ ಏನು ಆಗಿದ್ದಾವೆ ಹತ್ಯಾಕಾಂಡ ಅನ್ನುವಂತಹ ಪ್ರಕರಣ ಬಹುಶಃ ದಿನೇ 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 ಬೇರೆ ಬೇರೆ ತಿರುವುಗಳನ್ನು ಪಡಿತಾನೇ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಏನು SIT ತಂಡ ರಚನೆಯಾದ ನಂತರ ರಾಜಕೀಯ ನಾಯಕರುಗಳು, ಕೆಲವೊಂದಿಷ್ಟು ಯೂಟ್ಯೂಬರ್ಸು, ಕೆಲವೊಂದಿಷ್ಟು ಮಾಧ್ಯಮದವರು ಅವರು ಮಾತನಾಡುವಂಥ ವರ್ಷನೇ ಬೇರೆ ಆಗೈತಿ. ನಾನು ಮೊದಲಿಗೆ ಇಲ್ಲಿ ಕ್ಲಿಯಾರಿಫಿಕೇಶನ್ ಕೊಡ್ಲಿಕ್ಕೆ ಬಯಸ್ತೀನಿ. ಭಾರತ ದೇಶದಲ್ಲಿ ಕೇವಲ ಧರ್ಮದ ಹೆಸರಿನ ಮೇಲೆ ಒಂದು ಅಧಿಕಾರ, ಒಂದು ವರ್ಚಸ್ಸು, ಒಂದು ಏನು ಬೇಕೆಲ್ಲ ಸಕಲ ಸೌಲಭ್ಯ ಸಿಗುವಂತಹ ಸ್ಥಳ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ. ಇಲ್ಲಿ ಧರ್ಮದ ಹೆಸರಿನ ಮೇಲೆ ಅಧಿಕಾರ ಹಿಡಿಬೋದು, ಧರ್ಮದ ಹೆಸರಿನ ಮೇಲೆ ಐಷಾರಾಮಿ ಜೀವನ ಮಾಡ್ಬೋದು, ಧರ್ಮದ ಹೆಸರಿನ ಮೇಲೆ ಏನೆಲ್ಲ ಅನಾಚಾರಗಳನ್ನು ಮಾಡಿ ಮುಚ್ಚಿಟ್ಕೋಬೋದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು. ಹಾಗಾಗಿ ನಾನು ಏನು ಕ್ಲಾರಿಫಿಕೇಶನ್ ಕೊಡ್ತೇನೆ ಅಂದ್ರೆ, ಇದು ಯಾವ ಧರ್ಮದ ವಿರುದ್ಧವೂ ಅಲ್ಲ, ಅದು ಅಥವಾ ಯಾವುದೇ ಒಂದು ಧಾರ್ಮಿಕ ಸ್ಥಳದ ವಿರುದ್ಧವೂ ಅಲ್ಲ. ಈಗ ಉದಾಹರಣೆಗಾಗಿ ಕೆಲವೊಂದಿಷ್ಟು ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ಇಲ್ಲ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಆಗ್ತಾ ಇದೆ, ನಮ್ಮ ಧರ್ಮಕ್ಕೆ ಅವಮಾನ ಮಾಡುವಂತ ಕೆಲಸ ಆಗ್ತಾ ಇದೆ ಅಂತ. ಖಂಡಿತವಾಗಲೂ ಸಮೀರ್ ಆಗಲಿ, ಏನು ಮಹೇಶ್ ತಿಮ್ರುಡಿ ಅವರಾಗಲಿ, ಗಿರೀಶ್ ಮಟ್ಟಣ್ಣನವರಾಗಲಿ, ಅಥವಾ ಇನ್ನಿತರೆ ಯಾವುದೇ ರೀತಿಯ ಯೂಟ್ಯೂಬರ್ಗಳಾಗಲಿ, ನನ್ನನ್ನು ಹಿಡ್ಕೊಂಡು ಯಾರು ಕೂಡ ಧರ್ಮಸ್ಥಳವನ್ನ ಇದುವರೆಗೂ ಟಾರ್ಗೆಟ್ ಮಾಡಿಲ್ಲ, ಹಿಂದೂ ಧರ್ಮವನ್ನ ಇದುವರೆಗೂ ಯಾರು ಕೂಡ ಟಾರ್ಗೆಟ್ ಮಾಡಿಲ್ಲ. ಆದರೆ ಈ ಏನು ಬಿಜೆಪಿ ಸಂಘ ಪರಿವಾರ ಅಥವಾ ಈ ಸಗಣಿ ಭಕ್ತರಿದ್ದಾರಲ್ಲ, ಇವರು ಉದ್ದೇಶಪೂರ್ವಕವಾಗಿ ಇದರಲ್ಲಿ ಧರ್ಮ ದ್ವೇಷವನ್ನ ಬೆರೆಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಅಶೋಕ್ ಅವ್ರ ಹೇಳಿಕೆ ಏನಂದ್ರ, ಅದ್ಯಾವುದೋ ಅನಾಮಿಕವಾದಂಥ ವ್ಯಕ್ತಿ ಏನು SITಗೆ ಮಾಹಿತಿ ಕೊಡ್ತಾ ಇದ್ದಾನ, ನಿನ್ನೆ ಒಂದು 15-20 ಸ್ಥಳಗಳನ್ನ ಏನು ಮಹಜರು ಮಾಡಿದ್ರು, ಅಲ್ಲಿ ಪಾಯಿಂಟ್ ಔಟ್ ಮಾಡ್ಯಾನವ, ಇದೇ ಸ್ಥಳದಲ್ಲಿ ನಾನು ಹೋಗಿದ್ದೀನಂತ. ಆ ವ್ಯಕ್ತಿ ಮುಸ್ಲಿಂ ಸಮಾಜಕ್ಕೆ ಸೇರಿದವನಾಗಿದ್ದಾನ ಅಂತ ಹೇಳಿ ನಿನ್ನೆ ಆರ್ ಅಶೋಕ್, ಒಬ್ಬ ಜವಾಬ್ದಾರಿಯುತ ರಾಜಕಾರಣಿ, ವಿಪಕ್ಷ ನಾಯಕ, ಅಪೋಸಿಷನ್ ಲೀಡರ್ ಆರ್ ಅಶೋಕ್ ಅವರ ಬಾಯಿಂದ ಈ ಮಾತು ಬರ್ತದ. ಆ ನಂತರ ಕೆಲವೊಂದಿಷ್ಟು ಶಗಣಿ ಭಕ್ತರು ನಿನ್ನೆ ಮೊನ್ನೆ 4-5 ದಿನಗಳಿಂದ ಈ ವಾಟ್ಸಾಪ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಅವರದೇ ಒಂದು ಬಿಜೆಪಿ ಪಕ್ಷದ ಅಥವಾ ಏನು ಸಂಘ ಪರಿವಾರದ ಹಿಂದೂ ಪರ ಸಂಘಟನೆಗಳ ಕೆಲವೊಂದು ವಾಟ್ಸಾಪ್ ಗ್ರೂಪ್ಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿರುವಂತಹ ವಿಷಯ ಏನಂದ್ರ, ಅಲ್ಲೇನೀಗ ನಾನೇ ಇಲ್ಲಿ ಮಣ್ಣು ಮಾಡಿದ್ದೀನಿ ಅಂತ ಹೇಳಿ ಬಂದಿರತಕ್ಕಂಥ ಭೀಮಾ ಅನ್ನುವಂಥ ವ್ಯಕ್ತಿ ಅಂತ ನಮ್ಗೆ ಇಲ್ಲಿವರೆಗಿನ ಹೇಳ್ತಾ ಇದ್ವಲ್ಲ, ಆ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವನಾಗಿದ್ದಾನ ಅನ್ನುವಂತಹ ಅವರದೇ ಒಂದು ಕ್ರಿಯೇಟಿವಿಟಿ ಮಾಡ್ಕೊಂಡು ಒಂದು ಕಥೆಯನ್ನ ಕಟ್ಟಿ ಅದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಾನೊಬ್ಬ ಯೂಟ್ಯೂಬರ್, ಯಾರವ ಕಿರಿಕ್ ಕುರುಕ್ ಮುರುಕ್ ಕಿರಿಕ್ ಕೀರ್ತಿ ಅಂತ, ಅವ್ನು ನೋಡಿದ್ರೆ ಅವನ ಮುಖ ನೋಡಿದ್ರೆ ಒಂಥರ ಖಾರ ವಿಕಾರವಾಗಿ ಏನೋ ಮಾಡಿದಂತಹ ವ್ಯಕ್ತಿ. ಅವ ಹೇಳ್ತಾನೆ, ಇದು ಅಜ್ಮೀರ್ದಿಂದ ಬಂದಿರತಕ್ಕಂಥ ಸುದ್ದಿ, ಮುಸಲ್ಮಾನರೇ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಸಮೀರ್ಗೆ ಹೇಳಿದ್ದಾರೆ ಅನ್ನುವಂಥ ಪುಂಖಾನುಪಂಖ ಯಾವುದೇ ಆಧಾರರಹಿತವಾದಂತಹ ಹೇಳಿಕೆಯನ್ನ ಯೂಟ್ಯೂಬ್ನಲ್ಲಿ ಕೂತು ಕೊಟ್ಟಿದ್ದಾನ. ಅದಕ್ಕೆ ಕೆಲವೊಂದಿಷ್ಟು ಅಂಧ ಭಕ್ತರು ಕಮೆಂಟ್ ಮಾಡಿ, ಇಲ್ಲ ನಾವು ಇಷ್ಟು ದಿವಸ ಬೇರೆ ಯೋಚನೆ ಮಾಡ್ತಿದ್ದೀವಿ, ಈಗ ಬೇರೆ ರೀತಿ ಇದು ಪ್ರಕರಣ ಇದೆ ಅಂತ ಹೇಳಿ ಅವರೇ ತೀರ್ಮಾನಗಳನ್ನು ಸಹ ಕೊಟ್ಟಿದ್ದಾರೆ. ಅದೇ ಕೀರ್ತಿಗೆ ಸಿಕ್ಕಾಪಟ್ಟೆ ಏನು ಕಾನೂನು ಮತ್ತು ಸಂವಿಧಾನವನ್ನು ಗೌರವಿಸುವಂತ ಅನೇಕ ಜನ ಅವನ ಹಿಗ್ಗಾಮುಗ್ಗ ತರಾಟೆಗೂ ಸಹ ತೆಗೆದುಕೊಂಡಿದ್ದಾರೆ. ಆ ವ್ಯಕ್ತಿ ಪಾಪ ಒಂದು ಯಾವುದೋ ತನ್ನ ಸಹೋದ್ಯೋಗಿಯೊಂದಿಗೆ ಒಂದೇನೋ ಲೈಂಗಿಕ ಕಿರುಕುಳ ಕೊಟ್ಟ ಅನ್ನೋ ಕಾರಣಕ್ಕಾಗಿ ಅವನ ಮೇಲೆ ಒಂದು ರೇಪ್ ಕೇಸು ಕೂಡ ದಾಖಲಾಗಿದೆ ಅನ್ನುವಂಥ ದಾಖಲೆ ನಿನ್ನೆ ಭೈರಪ್ಪ ಹರೀಶ್ ಅವರು ಕೂಡ ಅದನ್ನು ರಿವೀಲ್ ಮಾಡಿದ್ರು. ಅವ ಏನಾದ್ರೂ ನಂಗೆ ಚಾಲೆಂಜ್ ಮಾಡಿದ್ರೆ ಅದನ್ನು ಓಪನ್ ಆಗಿ ಮಾಡ್ತೀನಿ, ಪಾಪ ಆ ಹೆಣ್ಣು ಮಗಳ ಒಂದು ಗೌಪ್ಯತೆ ಇರಲಿ ಅಂತ ಹೇಳಿ. ಹಿಂಗ ರೇಪ್ಗಳನ್ನ, ರೇಪ ಏನು ಮಾಡಿರ್ತಕ್ಕಂಥ ಆರೋಪಗಳನ್ನು ಹೊತ್ತಿರ್ತಕ್ಕಂಥವ್ರೆಲ್ಲ ಒಂದಾಗಿ, ಆಮೇಲೆ ಅವನು ಯಾವ ಪವರ್ ಟಿವಿ ಮುಖ್ಯಸ್ಥ ಮಾಡಿದ, ಏನು ಹಿಂಗ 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 ಏನು ಬಗ್ಗಿ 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 ಧರ್ಮಸ್ಥಳದ ಬಗ್ಗೆ ಅಥವಾ ಆ ವೀರೇಂದ್ರ ಹೆಗ್ಗಡೆ ಅನ್ನುವಂಥವ್ರ ಬಗ್ಗೆ ಮಾತನಾಡ್ತಾ ಇದ್ದ. ಆತನನ್ನು ಕೂಡ ಚಪ್ಪಲಿಲಿ ಹೆಣ್ಣು ಮಕ್ಕಳು ಬಡಿದಿರುವಂತ ವಿಡಿಯೋಗಳು ವೈರಲ್ ಆದವು ನೋಡ್ರಿ. ಇನ್ನು ಈ ದೇಶದ ರಾಜಕಾರಣಿಗಳು, ಆರ್ ಅಶೋಕ್ ಅವ್ರ ಬಗ್ಗೆ ಅದು ಹೇಳ್ಬೇಕಂದ್ರೆ ಕಥೆನೇ ಬೇರೆ ಐತೆ. ಅದೆಲ್ಲ ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಕಂತೆ ಕಂತೆಯಾಗಿ ಅದನ್ನು ಮಾಡ್ತೀನಿ. ಯಡಿಯೂರಪ್ಪನವರು ಸುಮ್ಮದಾರ, ಹಿಂದೂ ಸಮಾಜದ ಒಬ್ಬ ನಾನು ರಕ್ಷಕ, ಬಿಜೆಪಿ ಪಕ್ಷದ ಮುಖಂಡ ಅಂತ ಹೇಳಿ. ಮತ್ತು ಸಿದ್ದರಾಮಯ್ಯನವರು ಈಗಾಗಲೇ SITಗೆ ತನಿಖೆಗೆ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಸ್ವಲ್ಪ ಮಟ್ಟಿಗೆ ನಮ್ಮ ಏನು ಗೃಹ ಸಚಿವರು ಕೂಡ ಮೌನವನ್ನ ಮಾಡಿದ್ದಾರೆ. 224 MLAಗಳು, ಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಈ ವಿಷಯದ ಬಗ್ಗೆ ಇದುವರೆಗೂ ತುಟುಕ್ ಪಿಟುಕಂದಿಲ್ಲ. ಇದರ ವಿರುದ್ಧವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ವಿನಃ ಇದೊಂದು ತನಿಖೆ ಆಗ್ಲಿ, ಯಾಕಲ್ಲಿ ತಪ್ಪು ನಡೀತು. ಈಗ ಅವ್ರು ಹೇಳ್ತಾರ, ಯಾರಿವ ಕುರುಕ್ ಕುರುಕ್ಕೇನ ಕುರುಕ್ ಕೀರ್ತಿ ಇವ ಏನ್ ಹೇಳ್ತಾನಂದ್ರ, ಅಜ್ಮೀರ್ದಿಂದ ಬಂದಿರ್ತಕ್ಕಂಥ, ಅಜ್ಮೀರದಲ್ಲಿಯೂ ಕೂಡ ಒಂದು ಪ್ರಕರಣ ಆಯ್ತು. ಅಲ್ಲಿ ಕೂಡ ಇದೇ ಮಾದರಿಯಲ್ಲಿ, ಧರ್ಮಸ್ಥಳದ ಮಾದರಿಯಲ್ಲಿ ಅಜ್ಮೀರ್ ದರ್ಗಾ ಅಂದ್ರೆ ಇಡೀ ದೇಶದ ಮತ್ತು ಹೊರದೇಶದ ಜನರು ಕೂಡ ಬರುವಂತ ಒಂದು ಸ್ಥಳ ಅದು. ಅಲ್ಲಿ ಆ ದೇವರ ಮೇಲೆ ಅಥವಾ ಅಲ್ಲಾನ ಮೇಲೆ, ಆ ದರ್ಗಾದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಜನರ ಅಲ್ಲಿ ಹೋಗ್ತಾರ. ಆ ನಂಬಿಕೆ ಇಟ್ಟಿರ್ತಕ್ಕಂಥ ಜನ ಆ ಮುಲ್ಲಾಗೆ ಆಸ್ತಿ ಕೊಟ್ರು, ಅಂತಸ್ತು ಕೊಟ್ರು, ಗೌರವ ಕೊಟ್ರು, ಐಷಾರಾಮಿ ಜೀವನ ಕೊಟ್ರು. ಆದ್ರೆ ಆತನ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಂದು ಅಪ್ರಾಪ್ತ ಬಾಲಕಿ ಏನೋ ಒಂದು ಶಾಲೆಗೆ ಫೀಸ್ ಕಟ್ಟು ವಿಷಯದಲ್ಲಿ ಕಳ್ಕೊಂತ ಬರ್ತಾರ. ಬಂದ ತಕ್ಷಣ ಆ ಫೀಸ್ ನಾವು ಕಟ್ತೀವಿ ಅಂತೇಳಿ ಕಟ್ಟಿ, ಆ ನಂತರದ ದಿನಗಳಲ್ಲಿ ಆಕೆಯನ್ನ ಲೈಂಗಿಕವಾಗಿ ಬಳಸ್ಕೊಂಡು ಆಕೆ ಫೋಟೋಗಳನ್ನ, ವಿಡಿಯೋಗಳನ್ನ ಏನೋ ಮಾಡಿದ್ರು. ಆ ನಂತರ ಒಂದಾದ ಮೇಲೆ ಒಂದಾದ ಮೇಲೆ ಒಬ್ಬರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ, ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ತಾ, ಅವ್ರ ರಾಜಕೀಯದಲ್ಲಿ ಕೂಡ ಪ್ರಭಾವಿಗಳಾಗಿದ್ರು ಅವರು. ಅದೆಲ್ಲವನ್ನ ದುರುಪಯೋಗ ಮಾಡಿಕೊಂಡು ಕೊನೆಗೆ 250 ಹೆಣ್ಣು ಮಕ್ಕಳ ರೇಪ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ, ಒಂದು ಆತಂಕ ಅಪ್ರಾಪ್ತ ಬಾಲಕಿಯರೇ ಹೆಚ್ಚಿದ್ರಲ್ಲಿ ಅದೆಲ್ಲ ಹೊರಗಡೆ ಬರ್ತದೆ. ಬಂದ ನಂತರ ಅವರೂ ಕೂಡ ಇದೇ ಮಾದರಿಯಲ್ಲೇ ತಮ್ಮ ಬೆಂಬಲಿಗರನ್ನ, ತಮ್ಮ ಧರ್ಮದವರನ್ನ, ಬೇರೆ ಬೇರೆ ದೊಡ್ಡ ದೊಡ್ಡ ರಾಜಕಾರಣಿಗಳನ್ನ, ಅಧಿಕಾರಿಗಳನ್ನ ಬಳಸ್ಕೊಂಡು ಪ್ರಕರಣವನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮೊದಲ ಮೊದಲ ಹಂತದಲ್ಲಿ. ಆದ್ರೂ ಕೂಡ ಸರ್ಕಾರಗಳು ಕಾನೂನು ಕೇಳೋದಿಲ್ಲ. ಯಾಕಂದ್ರೆ ಕಾನೂನು, ಭಾರತದ ಕಾನೂನು ಬಹಳ ಗಟ್ಟಿಯಾಗಿರ್ತಕ್ಕಂಥ ಕಾನೂನು, ಭಾರತದ ಸಂವಿಧಾನ ಬಹಳ ಗಟ್ಟಿಯಾಗಿರ್ತಕ್ಕಂಥ ಸಂವಿಧಾನ. ಇಲ್ಲಿ ಏನ್ ಮಾಡ್ತಾರ ಅಂದ್ರೆ, ಇವರೊಂದು ತನಿಖೆಗೆ ಆದೇಶ ಮಾಡ್ತಾರ. ಕೊನೆಗೆ ಏನಾಗತ್ತಂದ್ರ ಅವರಿಗೆ ತಪ್ಪಿತಸ್ಥರು ಸುಮಾರು ಒಂದು 6-7 ಜನರ ಮೇಲೆ ಜೀವಾವಧಿ ಶಿಕ್ಷೆ ಆಗ್ತದ. ನಂತರ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋಗ್ತದ. ಸುಪ್ರೀಂ ಕೋರ್ಟ್ನಲ್ಲಿ ಅವ್ರಿಗೆ ಬೇಲ್ ಸಿಗ್ತದ. ಮತ್ತೆ ಸುಪ್ರೀಂ ಕೋರ್ಟ್ ಪುನಃ ಆ ಪ್ರಕರಣವನ್ನು ಓಪನ್ ಮಾಡಿ ಪುನಃ ಅವರನ್ನ ಜೈಲಿಗಟ್ಟುವಂತ ಕೆಲಸ ಪ್ರಕ್ರಿಯೆಗಳು ನಡೆದಾವ. ಇದು ವಾಸ್ತವತೆ. ಅದೇ ಮಾದರಿಯಲ್ಲಿ ಸಂಶಯಾಸ್ಪದವಾಗಿ ನೋಡ್ರಿ, ಸೌಜನ್ಯ, ಅನನ್ಯ ಭಟ್, ಆನೆ ಮಾವತ. ಈ ಅನನ್ಯ ಭಟ್ ಯಾರು? 15 ವರ್ಷಗಳ ಹಿಂದೆ ಮೆಡಿಕಲ್ ಕಲಿಲಿಕ್ಕೆ ಬಂದಿರತಕ್ಕಂಥ ಒಬ್ಬ ಬ್ರಾಹ್ಮಣ ಯುವತಿ. ನೋಡ್ರಿ, ಒಂದಿಷ್ಟು ಜನ ಏನಾದ್ರೂ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಆಯ್ತಂದ್ರೆ, ಅಥವಾ ಯಾರಾದ್ರೂ ಹಿಂದೂ ಯುವಕರ ಮಧ್ಯೆ ಗಲಾಟೆಗಳಾದ್ರೆ, ಏ ನಾವು NIA ತನಿಖೆ ಮಾಡಿಸ್ತೀವಿ, CBI ಕೊಡ್ರಿ, COD ಕೊಡ್ರಿ ಅಂತೇಳಿ ಹೋರಾಟ ಮಾಡುವಂತ ಜನ. ಅನನ್ಯ ಭಟ್ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಹುಡುಗಿ ಕಳೆದ 15 ವರ್ಷಗಳ ಹಿಂದೆ ಕಾಣೆಯಾಗಿದ್ದಾರೆ. ಸತ್ತಳಂತೂ ಗೊತ್ತಿಲ್ಲ, ಆಕಿ ರೇಪ್ ಆಗೈತೆ ಅಂತೂ ಗೊತ್ತಿಲ್ಲ, ಅಥವಾ ಆಕಿನ ಏನು ಮಾಡಿದಾರಂತೂ ಗೊತ್ತಿಲ್ಲ, ಅಥವಾ ಆಕಿ ಏನ್ ಆಕಿಗೆ ಯಾವ ರೀತಿಯ ಟಾರ್ಚರ್, ಆಕೆ ಜೀವಂತದಳೋ ಸತ್ತಳೋ ಯಾವುದೇ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಯಾರಿಗೇನು ಮುಲಾಜು? ತನಿಖೆ ಆಗ್ಬೇಕಲ್ಲ. ಇಲ್ಲಿ ಯಾರ ದಲಿತರ ಬಗ್ಗೆ ಅಥವಾ ಹಿಂದುಳಿದ ವರ್ಗದವರ ಬಗ್ಗೆ ಅಥವಾ ಮುಸಲ್ಮಾನರ ಬಗ್ಗೆ ಮಾಡ್ತಾ ಇಲ್ಲ. ಸಮೀರ್ ಬಂದಿರೋದು ಯಾವಾಗ? ಯಾವಾಗ ಮಹೇಶ್ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರವರು ಮತ್ತು ಆ ಭಾಗದಲ್ಲಿ ಅತಿ ಹೆಚ್ಚು ಏನು ಹೋರಾಟಗಳು ನಡೀತಾ ಇದ್ವಲ್ಲ, ಆ ನಂತರ ಸಮೀರ್ ಎಂಟ್ರಿ ಆಗಿದ್ದು. ಸಮೀರ್ ತಗೊಂಡು ಹಿಂದೂ ಮುಸ್ಲಿಂ ಗಲಾಟೆ ಸೃಷ್ಟಿ ಮಾಡ್ಲಿಕ್ಕೆ, ಹಿಂದೂ ಮುಸ್ಲಿಂ ಒಂದು ದೊಡ್ಡ ಷಡ್ಯಂತ್ರನ ಇದ್ರೊಳಗಡೆ ತಂದು ಇದನ್ನು ಮಾಡ್ಲಿಕ್ಕೆ ಸತತ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದಕ್ಕೆ ಕಾರಣ ಅಂದ್ರೆ ಇತ್ತೀಚೆಗೆ ನಡೆದಿರುವಂತ ಈ ಬೆಳವಣಿಗೆಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಹಿಂದೂ ಮುಸ್ಲಿಂ ಗಲಾಟೆಯನ್ನ ಮತ್ತೆ ಸೃಷ್ಟಿ ಮಾಡಿ ಇದರ ಮೂಲಕ ಆ ಪೀಠಾಧಿಕಾರಿಯನ್ನ ಸ್ವಯಂ ಘೋಷಿತ ದೇವಮಾನವ ಅಂತ ಏನ್ ಕರಿತಾ ಇದ್ದಾರೆ, ಅವರ ಮೇಲೆ ಏನು ಆರೋಪಗಳು ಬಂದವಲ್ಲ, ಅವ್ರನ್ನ ರಕ್ಷಣೆ ಮಾಡಕ್. ಮತ್ತೆ ನಿಮಗ್ ಗೊತ್ತಿರ್ಲಿ, ಈ ಒಂದು ಪೀಠಾಧಿಕಾರಿಗಳು ಧರ್ಮಸ್ಥಳದಲ್ಲಿರ್ತಕ್ಕಂಥ ಈ ಪೀಠಾಧಿಕಾರಿಗಳ ಮೇಲೆ ಸುಮಾರು 380ಕ್ಕೂ ಹೆಚ್ಚು ಕೇಸುಗಳು ಈಗಾಗಲೇ ದಾಖಲೆ ಆಗ್ಯಾವ. ಅದು ಕ್ರಿಮಿನಲ್ ಸಂಬಂಧಪಟ್ಟಂಗ, ಭೂ ಕಬಳಿಕೆ ಸಂಬಂಧಪಟ್ಟಂಗ, ಸರ್ಕಾರಕ್ಕೆ ಮೋಸ ಮಾಡುವಂತಹ ಪ್ರಕರಣಗಳು ಕೂಡ ದಾಖಲಾಗ್ಯಾವ. ಈ ವಿಷಯಕ್ಕೆ ಸಂಬಂಧಪಟ್ಟಂಗ ಸ್ಥಳೀಯ ನ್ಯಾಯಾಲಯಗಳು ಮತ್ತು ಹೈಕೋರ್ಟ್ ಕೂಡ ಇವರಿಗೆ ಚೀಮಾರಿ ಹಾಕಿದ್ದು ಉಂಟು.
ಇದೆಲ್ಲವೂ ಕೂಡ ಇರುವಾಗ ಯಾಕೆ ಜನ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ? ಇನ್ನೆಷ್ಟು ದಿನ ಇಂಥ ನಯವಂಚಕರಿಗೆ, ಮೋಸಗಾರರಿಗೆ, ಅತ್ಯಾಚಾರಿಗಳಿಗೆ ರಕ್ಷಣೆ ಕೊಡ್ತೀರಿ ನೀವು? ಇದು ಇಲ್ಲಿ ಇಲ್ಲಿ ಇದು ನಮ್ಮ ಸಾರ್ವಜನಿಕವಾಗಿ ಕೇಳುವಂತ ಪ್ರಶ್ನೆ ಇದು. ಒಂದು ಕಡೆ ದಲಿತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಏ ಹೋಲ್ಬಿಡ್ರಿ ಅವ್ರು ಯಾರು ದಲಿತರದಾರ ಅಂತ ಬಿಡುದು. ಒಂದ್ ಕಡೆ ಯಾರೋ ಧರ್ಮಗುರುಗಳು ಮಾಡಿದ್ರೆ, ಏ ಧರ್ಮಗುರುಗಳು ಮಾಡ್ಯಾನ ಏನೋ ಮಾಡಿದ್ರೆ ಅದೇನು ದೊಡ್ಡ ಅಪರಾಧ ಏನು ಅನ್ನುವಷ್ಟರ ಮಟ್ಟಿಗೆ ಈ ದೇಶದ ಜನ ಬದುಕಬೇಕಾ ಹಿಂಗ ಅನ್ನುವಂಥ ಒಂದು ಪ್ರಶ್ನೆ ನಮ್ಮಲ್ಲಿ ಬಹಳ ನೋವಿನಿಂದ ಕಾಡ್ತಾ ಇದೆ. ನೋಡ್ರಿ, ಒಂದು ಪ್ರಕರಣ ಆದ ನಂತರ ಅದಕ್ಕೆ ಪೊಲೀಸ್ ಇಲಾಖೆ ಇದೆ, ಅದಕ್ಕೊಂದು ಸರ್ಕಾರ ಇದೆ, ಸರ್ಕಾರ ನಿಯಮಾವಳಿಗಳನ್ನು ಕೊಟ್ಟಿದೆ ಈಗಾಗಲೇ. SIT ತಂಡವನ್ನ ಬಹಳ ಅಚ್ಚುಕಟ್ಟಾಗಿ ರೆಡಿ ಮಾಡಿದ್ದಾರೆ. SIT ಅವರು ಕಳೆದ ಏನು ತಂಡ ರಚನೆ ಆದಾಗಿಂದ ಇಲ್ಲಿವರೆಗೂ ತಮ್ಮ ಕಾರ್ಯವೈಖರಿಯನ್ನ ತಮ್ಮದೇ ಸ್ಟೈಲ್ನಲ್ಲಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸ್ಥಳಕ್ಕೆ ಹೋಗಿದ್ದಾರೆ, ಮಹಜರ್ ಮಾಡಿದ್ದಾರೆ. ಆ ನದಿ ತೀರದಲ್ಲಿ ಎಲ್ಲೆಲ್ಲಿ ಹೆಣಗಳನ್ನು ಹೂತಿದ್ದೀನಿ ಅದನ್ನು ನೋಡಿದ್ದಾರೆ. ನಿನ್ನೆ ದಿನ ಅವರು ತೋರಿಸುವ ಸ್ಥಳಗಳನ್ನ ಪೊಲೀಸರು ಹೋಗಿ ನೋಡಿ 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 ಬೇಸತ್ತು, ಎಷ್ಟಪ್ಪ ತೋರಿಸ್ತೀಯ ಅಂದ್ರೆ ಇನ್ನೂ ಇದಾವ್ರಿ ಸರ್ ಅಂತ ಹೇಳಿದಾರ. ಅದನ್ನ ಅಲ್ಲೆಲ್ಲ ಪಾಯಿಂಟ್ ಔಟ್ ಮಾಡಿಕೊಂಡು ಅದರ ಸುತ್ತೆಲ್ಲ ಬೇಲಿ ಹಾಕಿಕೊಂಡು ಪೊಲೀಸ್ ಬಂದೋಬಸ್ತಿಯಲ್ಲಿ ಇನ್ನು ಅದನ್ನ ಅಗೆಯುವ ಕೆಲಸ ಬಾಕಿ ಐತಿ. ಈಗ ಇಲ್ಲಿ ಕೇಳ್ತಾರೆ, ಅವ 15 ವರ್ಷಗಳ ಹಿಂದೆ ನಡೆದ ಘಟನೆ ಬಗ್ಗೆ ಆ ನಂಬರ್ ಅನ್ನು ಹೆಂಗ್ ಫೈಂಡ್ ಔಟ್ ಮಾಡ್ದ? ನಿಮ್ಗೆ ಗೊತ್ತಿರಲಿ, ಉತ್ತರ ಕರ್ನಾಟಕ ಭಾಗ ಅಥವಾ ಏನು ನಮ್ಮ ಇಡೀ ದೇಶದೊಳಗಡೆ, ಇಡೀ ರಾಜ್ಯದೊಳಗಡೆ ಒಂದು ಜಾನಪದ ಶೈಲಿ ಅಂತ ಒಂದು ಶೈಲಿ ಐತಿ. ಈ ಜಾನಪದ ಗೀತೆಗಳಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಯಾರು ತೀರಿಕೊಂಡಾಗ, ಯಾರು ಹುಟ್ಟಿದಾಗ, ಯಾರ ಮದುವೆಗಳಲ್ಲಿ ಶೋಭಾನ ಪದಗಳು, ಜಾನಪದ ಪದಗಳನ್ನ ಹಾಡ್ತಿರ್ತಾರೆ. ನಮ್ಮ ಹಿರಿಯರು, ಪೂರ್ವಜರು ಅವ್ರು ಯಾರು ಅಕ್ಷರಸ್ಥರಾಗಿರ್ಲಿಲ್ಲ. ಸಾವಿರಾರು ಶಬ್ದಗಳನ್ನ ಜೋಡಣೆ ಮಾಡಿಕೊಂಡು, ಲಕ್ಷಾಂತರ ಶಬ್ದಗಳನ್ನ ಜೋಡಣೆ ಮಾಡಿಕೊಂಡು ತಲೆಯಲ್ಲಿ ಒಳಗಡೆ ಸೇವ್ ಮಾಡ್ಕೋತಿದ್ರು ಅವರು. ಅಕ್ಷರವಂತರಾಗಿರ್ಲಿಲ್ಲ ಅವರು, ಶಬ್ದಗಳನ್ನು ಜೋಡಿಸ್ತಿದ್ರು. ನೆನಪಿನ ಶಕ್ತಿಗೆ ಶಿಕ್ಷಣ ಕಲಿಬೇಕಂತಲ್ಲ, ಫೈಂಡ್ ಔಟ್ ಮಾಡ್ಲಿಕ್ಕೆ ಅಕ್ಷರಗಳನ್ನ, ನಮ್ಮ ದಿನನಿತ್ಯ ಬಳಸುವಂತ ಅಕ್ಷರಗಳು. ಒಬ್ಬ ಅನ್ಎಜುಕೇಟೆಡ್ ಕೇಳಿದ್ರೆ ಅಕ್ಷರಗಳನ್ನ ಹೇಳ್ತಾನ, ಇದು ಅಕ್ಷರ 1ರಿಂದ 10 ಅಂದ್ರೆ ಇವು ಅಂತೇಳಿ. ಎಲ್ಲರಿಗೂ ಅಕ್ಷರ ಗೊತ್ತಿರುತ್ತೆ. ಎಂತ ಕುರುಕ್ ಕೀರ್ತಿ ಏನ, ಮುರುಕ್ ಕೀರ್ತಿ ನೀನು, ಎಂತ ಸ್ಟುಪಿಡ್ ಪ್ರಶ್ನೆಗಳನ್ನ ಕೇಳ್ತೀವಿ ಮಾರಾಯ ನೀನು. ನಿಮ್ ವ್ಯೂವರ್ಸ್ ಹೆಚ್ಚಾಗ್ಲಿಕ್ಕೆ ಯಾರೋ ಒಬ್ಬರ ಪರವಾಗಿ ಬಿಸ್ಕಿಟ್ಗಳು, ಇದನ್ನ ನೋಡಿದ್ರೆ ಭರ್ಜರಿ ಆದಂತ ಬಿಸ್ಕಿಟ್ ತಿಂದಾನ ಅನ್ಸ್ತದವ. ಎಂತ ಲೋಫರ್ಗಳದಾರಪ್ಪ ನಮ್ಮ. ನೀನೇ ಸ್ವತಃ ಅಲ್ಲಿ ರೇಪ್ ಕೇಸ್ನಲ್ಲಿ ಸಿಕ್ಕಾಕೊಂಡು ನಿನ್ ಮ್ಯಾಗ FIR ಐತಿ, ನೀ ಇಲ್ಲಿ ದೊಡ್ಡ ದೊಡ್ಡ ವಿಷಯಗಳನ್ನ ಮಾತಾಡ್ತಾ ಇಲ್ಲಿ ವೇದಿಕೆಗೆ, ಇದಗ ಯೂಟ್ಯೂಬ್ ಅಲ್ಲಿ ಬಂದ ಕಿಶನ್. ಇಂಥವೆಲ್ಲ ಮಾತಾಡಬಾರ್ದು ಇವರು. ಇವೆಲ್ಲ ಏನಂದ್ರೆ ಸಮಾಜ ದಿಕ್ಕು ತಪ್ಪಿಸುವಂಥದ್ದು. ಕೆಲವೊಂದಿಷ್ಟು ಅವ್ರದೇ ಗುಂಪುಗಳಿರ್ತಾವಲ್ಲ, ಕೆಲವೊಂದಿಷ್ಟು ಗುಂಪುಗಳು ಇರ್ತಾವ ಬೆಂಬಲ ಮಾಡುವಂಥದ್ದು, ಯಾರು ಏನೇ ತಪ್ಪು ಮಾಡಿದ್ರು ಸಪೋರ್ಟ್ ಮಾಡುವಂಥ ಗುಂಪುಗಳಿರ್ತಾವ. ಅಥವಾ ಇವರೇ ಫೇಕ್ ಐಡಿಗಳನ್ನ, ಫೇಕ್ ಸಾಮಾಜಿಕ ಜಾಲತಾಣಗಳ ಅಕೌಂಟ್ಗಳನ್ನ ತೆಗೆದಿರ್ತಾರೆ, ಅವೆಲ್ಲ ಇರ್ತಾವ. ಹಂಗಾಗಬಾರದು. SIT ತನಿಖೆ ರಾಜ್ಯ ಸರ್ಕಾರ ಸರಿಯಾದ ದಿಶೆಯಲ್ಲಿ ನಡೆಸ್ತಾ ಇದೆ.
ಸರಿಯಾದ ದಿಶೆಯಲ್ಲಿ ನಡೆಸ್ತಾ ಇದೆ. ಆದ್ರೆ ಯಾರು ನಾವು ಹಿಂದೂ ರಕ್ಷಕರು, ಹಿಂದೂ ಧರ್ಮ ರಕ್ಷಕರು, ಹಿಂದೂ ಹೆಣ್ಣು ಮಕ್ಕಳ ರಕ್ಷಕರು ಅಂದವರು ಕಲ್ಲಡಕ ಪ್ರಭಾಕರ್ ಭಟ್ ಹಿಡ್ಕೊಂಡು UT ಖಾದರ್ವರೆಗೂ ಯಾರು ತುಟುಕ್ ಪಿಟುಕ್ ಮಾಡ್ಕೊಂಡ್ರೆ ಇದ್ರೊಳಗ ಒಳ ಒಳಗೆ ದೋಸ್ತಿ ಸ್ನೇಹ ಮಾಡ್ಕೊಂಡ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗ. ಕಾರಣ ಏನಂದ್ರ ರಾಜಕೀಯ ಅಸ್ತಿತ್ವ. ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದ್ರ ಬಿಜೆಪಿ ಅನ್ನುವಂಥ ಪಕ್ಷ, ಸಂಘ ಪರಿವಾರ ಇವೆಲ್ಲ ಬದುಕಿದ್ದೇ ಉಸಿರಾಡುತ್ತಿರುವುದೇ ಧಾರ್ಮಿಕ ಆಧಾರದ ಮೇಲೆ. ಈಗ ಅಂತ ಧಾರ್ಮಿಕ ಆಧಾರದ ಮೇಲೆ ಧಾರ್ಮಿಕ ಕ್ಷೇತ್ರಗಳಿಗೆ ಧಕ್ಕೆ ಆದ್ರ ಯಾರಿಗೆ ಧಕ್ಕೆ ಆದಂಗ ಆಕತಿ? ನೇರವಾಗಿ ಬಿಜೆಪಿಗೆ ಧಕ್ಕೆ ಆಗ್ತದ. ಯಾಕ ಆ ಧರ್ಮಗುರುಗಳು ಇನ್ನು ಮುಂದೆ ಯಾರು ಹೇಳೋರು ಇಂಥವ್ರಿಗೆ ಓಟ್ ಹಾಕ್ರಿ ಅಂತೇಳಿ ನಮ್ಮ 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 ಗುಡಿಗಳನ್ನು ನಮ್ಮ ಧರ್ಮವನ್ನ ರಕ್ಷಣೆ ಮಾಡೋರು ಬಿಜೆಪಿ ಅವರು ಅಂತ ಹೇಳೋರು ಯಾರು? ಆ ಹೇಳುವ ಜನರೇ ಏನ್ ಇವರು ದೈವ ಮಾನವ ದೇವ ಮಾನವ ಅಂತ ಹೆಸರು ಕೊಟ್ಟರಲ್ಲ, ಅವರೇ ಅತ್ಯಾಚಾರಿಗಳಾದ್ರ ಇನ್ನ ಜನ ಅವ್ರ ಮಾತು ಹೆಂಗ್ ಕೇಳ್ತಾರ ಅನ್ನುವಂಥ ದೊಡ್ಡ ಆತಂಕದಲ್ಲಿ ಬಿಜೆಪಿ ಅಂಡ್ ಟೀಮ್ ಐತಿ. ಅದಕ್ಕೆ ಇಲ್ಲಿ ಮುಸ್ಲಿಂ ಬಂಧನ ಹೇಳಾಕ ಈಗೇನಲ್ಲಿ ಆರೋಪಿ ಬಂದ ಏನ ಅಲ್ಲಿ ತನಿಖೆಗೆ ಸಹಕಾರ ನೀಡ್ತಾ ಇದ್ದಾನಲ್ಲ, ನಾನೇ ಹುಗ್ದಿದ್ದು ನಾನೇ ಮಣ್ಣು ಮಾಡಿದ್ದಂತೇಳಿ ಆತ ಮುಸ್ಲಿಂ ಇದ್ದಾನ, ಆತ ಕ್ರಿಶ್ಚಿಯನ್ ಇದ್ದಾನ ಅನ್ನುವಂಥ ಪುಂಖಾನುಪುಂಖ ಕಟ್ಟು ಕತೆಗಳನ್ನ ಕಟ್ಟುವ ಮೂಲಕ ಬಿಜೆಪಿ ಈ ಪ್ರಕರಣವನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಒಂದು ಕಡೆ ಸಿದ್ದರಾಮಯ್ಯನವರು SIT ರಚನೆ ಮಾಡಿ ತನಿಖೆಗೆ ಆದೇಶ ಮಾಡಿದರು. ತನಿಖೆಯ ತಂಡ ತೀವ್ರಗತಿಯಲ್ಲಿ ಶೋಧ ಕಾರ್ಯಾಚರಣೆ ಮಾಡ್ತಾ ಇದೆ. ಅಲ್ಲಿ ಸಹಕಾರ ಕೂಡ ಜನ ಕೊಡ್ತಾ ಇದಾರೆ ಅನ್ನುವಂಥ ಮಾಹಿತಿ ಐತಿ. ಸತತವಾಗಿ ಯೂಟ್ಯೂಬರ್ಗಳು, ಈಗ ನೋಡ್ರಿ, ಮಾಧ್ಯಮಗಳು ಯಾವುದು ಎಲೆಕ್ಟ್ರಾನಿಕ್ ದೊಡ್ಡ ದೊಡ್ಡ ಹೆಸರಿರುವಂತ ಮಾಧ್ಯಮಗಳು ಇವತ್ತಿಗೂ ತುಟುಕ್ ಪಿಟುಕ್ ಬಿಚ್ಚಿಲ್ಲ. ಕೆಲವೊಂದಿಷ್ಟು ಹೊರತುಪಡಿಸಿದ್ರು ಅವರ ಪರವಾಗಿ ಮಾತಾಡ್ತಾ ಇದ್ರು ವಿನಃ ಸತ್ಯದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅನ್ನುವಂಥದ್ದು ದುರಂತ. ಹಂಗಾಗಿ SIT ತಂಡ ತನ್ನ ಎಂದಿನ ಕಾರ್ಯಾಚರಣೆ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಹೇಳಿದ್ರು ಮಹೇಶ್ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣವರು ಬರೇ ಭಾಷಣದಲ್ಲಿ ಹೇಳ್ತಾರೆ ನಮ್ ಕಡೆ ಸಾಕ್ಷಿ ಇದಾವ, ತಂದು ಕೊಟ್ರೆ ಸಾಕ್ಷಿ. ಯಾರಿಗೆ ಕೊಡ್ಬೇಕು ಸಾಕ್ಷಿ? ಈ ಪ್ರಕರಣ ಇಷ್ಟು ವಿಶೇಷವಾಗಿರುವಂತ ಪ್ರಕರಣ ಅಂದ್ರ ಈ ಏನ್ ನಾನೇ ಮಣ್ಣು ಮಾಡಿದ್ದೀನಿ ಅಂತ ಹೇಳಕ್ ಬಂದಿರತಕ್ಕಂಥ ಭೀಮಾ ಅಂತಾರ ಆ ವ್ಯಕ್ತಿಗೆ ಮೊದಲೇ ಇವರು ಸ್ಕೆಚ್ ಹಾಕಿಕೊಡು, ಎಲ್ಲಿ ಉಗಿದಿದ್ಯಾ ಹೇಳು ಅಂತ ಇದ್ರು. ಕಾರಣ ಏನು? ಅಲ್ಲಿ ಹೋಗಿ ಅಡ್ವಾನ್ಸ್ ಆಗಿ ಹೆಣಗಳನ್ನ ತೆಗೆದು ಸಾಗಿಸೋರಿದ್ರೇನು? ಈಗ ನಿಮಗೆ ಸಾಕ್ಷಿ ಕೇಳ್ತಾ ಇದ್ರೆ ನಿಮ್ಗೆ ಯಾಕೆ ಕೊಡ್ಬೇಕು ಸಾಕ್ಷಿ? ಯಾವ ಸಂದರ್ಭ ಬರ್ತದೆ ಕೊಡುವಂತ ಸಂದರ್ಭ, ಅದು ಕೋರ್ಟೇ ಆಗಿರ್ಲಿ ಕಾನೂನೇ ಆಗಿರ್ಲಿ, ಅಲ್ಲಿ ಒದಗಿಸ್ತಾರ ಅವ್ರ ಸಾಕ್ಷಿಗಳನ್ನ, ಅವ್ರ ಹತ್ರ ಇರುವಂತ ಸಾಕ್ಷಿಗಳನ್ನ ಒದಗಿಸ್ತಾರ. ಒಂದು ವೇಳೆ ಒದಗಿಸದೇ ಹೋದರೆ ಈಗಿರುವಂತ ಭೀಮಾ ಅನ್ನುವಂತ ವ್ಯಕ್ತಿ ಸಾಕ್ಷಿಗಳನ್ನ ತೋರಿಸ್ತಾ ಇದ್ದಾನಲ್ಲ, ಇಲ್ಲಿ ನಾನು ಹೂತಿದ್ದೀನಿ ಹೆಣಗಳನ್ನಂತ, ಯಾರು ಅವ್ರನ್ನ ಕೊಂದ್ರು, ಯಾರು ಅವ್ರನ್ನ ಅಲ್ಲಿ ಹುಗಿಲಿಕ್ಕೆ ಹೇಳಿದ್ರು, ಅದನ್ನ ಪೊಲೀಸ್ ಇಲಾಖೆ ತನಿಖೆ ಮಾಡ್ತದ್ರಿ. ನಿಮ್ಗೆ ಯಾಕಾದ್ರೆ ಚಿಂತೆ, ನಿಮಗೆ ಯಾಕಾದ್ರೆ ಚಿಂತೆ ಅಂತ ಬೇರೆ ಬೇರೆ ಪ್ರಕರಣಗಳು ಸಾಕಷ್ಟು ದೇಶದಲ್ಲಿ ನಡೀತಿರುವಾಗ ಅದ್ರ ಬಗ್ಗೆ ನೀವು ಯಾರು ಮಾತಾಡಲ್ಲ.
ಆದರೆ ಇಂತಹ ಒಂದು ರಕ್ಷಣೆ ಮಾಡುವ ಕಾರ್ಯಾಚರಣೆಯಲ್ಲಿ ಏನು ಬಂದು ಏನೋ ಆ ಶಿವರಾಜ್ ಕುಮಾರ್ ಸ್ಟೈಲ್ ಮುಖಾನು ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ರೆ ಸ್ವಲ್ಪ ಶಿವರಾಜ್ ಕುಮಾರ್ ತರ ಕಾಣಿಸುತ್ತೆ, ಕುರುಕ್ ಕಿರ್ತಿದ. ಅಲ್ಲಿ ಬಂದು ಹಿಂಗಾಯ್ತು. ಕಾಶ್ಮೀರಿ ಪ್ಯಾಲೇಸ್ ನೋಡಿದ್ದಲ್ಲಪ್ಪ, ಬ್ರಾಹ್ಮಣರ ಹತ್ಯಾಕಾಂಡ. ಇಲ್ಲಿ ಅನನ್ಯ ಭಟ್ ಯಾರು? ಬ್ರಾಹ್ಮಣ ಹೆಣ್ಮಗಳು. ಮಾತಾಡಲ್ಲ. ಆಕೆನ ಕೊಂದವ್ರು ಯಾರು? ಅಥವಾ ಆಕೆ ಜೀವಂತ ಇದ್ದಾಳ? ಜೀವಂತ ಇದ್ರೆ ಇಷ್ಟು ದಿನ ಎಲ್ಲಿದ್ದಳು, ಹೆಂಗಿದ್ದಳು, ಏನಾಯ್ತು? ಅವರ ತಾಯಿ ಕಣ್ಣೀರ್ ಹಾಕೊಂಡು ಮೀಡಿಯಾಗಳಲ್ಲಿ ಹೇಳಿದ್ಲಲ್ಲ, ನಾನು ಹೆದರಿ ಓಡಿ ಹೋದೆ ಅಂತ ಹೇಳಿ ಕಿಶನ್. ಹಾಗಾಗಿ ಸ್ನೇಹಿತರೆ, ನಾವು ನೀವೆಲ್ಲ ವಿಚಾರಣೆ ಮಾಡುವಂತ ಅಥವಾ ನಮ್ಮ ತಲೆಗೆ ಕೆಲಸ ಕೊಡುವಂತಹ ಸಮಯ ಇದು. ನಮ್ಮ ಎದೆ ಒಳಗಡೆ ಧಾರ್ಮಿಕ ಭಾವನೆ, ಪೂಜ್ಯನೀಯ ಭಾವನೆ ಇರಲೇಬೇಕು. ನನಗೂ ಇದೆ, ನಾನು ಕೂಡ ನಾನೊಂದು ಧರ್ಮವನ್ನು ಗೌರವಿಸ್ತೀನಿ, ಆದರಿಸ್ತೀನಿ, ಪ್ರೀತಿಸ್ತೀನಿ, ಹಂಗೆ ನೀವು ಮಾಡ್ತೀರಿ. ಆದ್ರೆ ಅದೇ ಭಕ್ತಿಯನ್ನ ತಮ್ಮ ಶಕ್ತಿಯನ್ನಾಗಿ ಮಾಡಿಕೊಂಡು ಹೆಣ್ಣು ಮಕ್ಕಳ ಮೇಲೆ ಅನಾಚಾರ, ಅತ್ಯಾಚಾರ ಅಥವಾ ಇನ್ನಿತರೆ ಕೆಟ್ಟ ಕೆಲಸಗಳನ್ನು ಮಾಡುವಂತ ಯಾವುದೇ ಜನ ಇದ್ರೂ ಕೂಡ ಅವರನ್ನ ಕ್ಷಮಿಸಬಾರದು, ಕಾನೂನಿನ ಕುಣಿಕೆಗೆ ಅವರು ಸಿಗಿಸ್ಬೇಕು ಅನ್ನುವಂಥದ್ದೇ ಕರ್ನಾಟಕದ ಎಲ್ಲಾ ಜನರ ಒತ್ತಾಯವಾಗಿದೆ. ನಮ್ಮ ಸಂಘರ್ಷ ನ್ಯೂಸ್ ಕೂಡ ಅದನ್ನೇ ಹೇಳ್ತಾ ಇದೆ. ಅಲ್ಲಿ SIT ನಡೆಸ್ತಿರುವಂತಹ ತನಿಖೆ ಪೂರ್ಣಗೊಳ್ಳಬೇಕು, ಅದಕ್ಕೆ ಯಾವುದೇ ಅಡೆತಡೆಗಳಾಗಬಾರದು. ಈ ಏನು ಪುಂಡು ರಾಜಕಾರಣಿಗಳಿದ್ದಾರೆ, ತಮ್ಮ ಏನು ಮತವನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ, ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೆ ಯಾವ ಹಿಂದೂ ಮುಸ್ಲಿಂ ಅದು ಇದು ಗಲಾಟೆಗಳನ್ನ ತರ್ತಾ ಇದಾರ, ಅದ್ಯಾವುದು ಸತ್ಯ ಅಲ್ಲ, ಸತ್ಯಕ್ಕೆ ದೂರವಾದ ಮಾತು. ಸತ್ಯ ಏನಂದ್ರ ಅಲ್ಲಿ ಹೂತಿರುವ ಹೆಣಗಳು, ಯಾರ ಹೆಣಗಳನ್ನ ಅಲ್ಲಿ ಹೂತ್ರು, ಯಾಕ ಹೆಣಗಳನ್ನ ಹೂತ್ರು, ಯಾರು ಅವರನ್ನ ಕೊಂದ್ರು, ಯಾರು ಅವರನ್ನ ಅತ್ಯಾಚಾರಕ್ಕೊಳಪಡಿಸಿದ್ರು, ಇದು ಯಕ್ಷ ಪ್ರಶ್ನೆ ಐತಿ. ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕಂಡುಹಿಡಲಿಕ್ಕೆ SIT ತಂಡವನ್ನು ರಚನೆ ಮಾಡೈತಿ. SIT ಅವರು ತಮ್ಮ ವರದಿಯನ್ನ ಕೋರ್ಟ್ಗೆ ಕೊಡ್ತಾರ. ಕೋರ್ಟ್ ಯಾರು ತಪ್ಪಿತಸ್ಥರು ಅಂತ ತೀರ್ಮಾನ ಮಾಡ್ತೈತಿ. ಅಲ್ಲಿವರೆಗೂ ನಾವೆಲ್ಲರೂ ಈ ಪ್ರಕರಣದ ಕಡೆ ನೆದರ್ ಹಾಯಿಸಿಕೊಂಡು ನೋಡ್ತಾ ಇರೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.